ಓ ನಿನಗೆ ಇಲ್ಲ ಅದಕ್ಕೆ ಇದೆ ಏನು ಸರ್ ಇಲ್ಲಿ ಮನೆಯಲ್ಲಿ ಯಾರು ತಂತು ಹೋಗೋದು ಎಲ್ಲಾ ತರನ್ನ ಕೊಡ್ತೀವಿ ವೇಟ್ ಮೂವಿ ಮಾತನ ಮರಲ್ಲ ನಡೆಯದಾರಿ ನಡೀತಾವೆ ಇನ್ನು ಹಾ ಇನ್ನು ಏನು ನಡಗಾದೆ நீ ஓட இது ஓட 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 ஓடை நெற ஒரே ஆ இல்ல இல்ல பட்ட பட்ட இல்ல இல்ல பட்டல்ல இல்ல பாக்கு பாக்கு அங்க போய் பாለ பாለ வந்துட்டேன் இல்ல இல்ல எட்ஜ் எட்ஜ் அந்த ஹை எட்ஜ் எட்ஜ் இந்தல் போ ரேட்ல ஓடு இல்லடா ஹூ இல்ல இத என்னேன் மாத்தாதே அது அక్కడ அక్కడ वगடே वगடே ரூம் वगடே ரூம் ஓடலடா ஓட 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 நீ அங்க கேட்ட பாக்கு பாக்கு ஓடல ಅಲ್ಲಿ ಬಟ್ಟೆ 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 ಹೆತ್ರ ಬಟ್ಟೆ ಹೆತ್ರ ಅಲ್ಲಾ ಪಾ ಎಡ್ಜು ಎಡ್ಜು ಈ ಎಡ್ಜು ನೋಡಿ ಎಡ್ಜು ಅಕಡೆ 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 ಆ ಕಡೆ ಹೋಯ್ತು ಅದು ನೋಡಿ ಅದು ಸಂಧಿಯೈತು ಅದು ಬಳೀತೈತಿ ಆಯ್ತಾ ಅಲ್ಲಿ ಮಾತಾಡ್ತೀನಿ ಈ ಎಡ್ಜಾ ಎಡ್ಜಾ ಮಳೆ ನನಗೆ ಎಲ್ಲಿ ಅಂತ ಗೊತ್ತಾಯ್ತಲ್ಲ ಆ ಎಡ್ಜು ಈ ಎಡ್ಜು ಈ ಎಡ್ಜು ಆ ಎಡ್ಜಾ on ಈ ಸಂದಿನ ಆ ಸಂದೇ ಒಳ್ಳೆ ಒಟಾಗ್ ಅದು

यावत <गण> <पण> <गण> तो उनके सामान इल्ली पीड़ित रहने का सामान ले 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 यही के सामान तो मानेगा स्टेटमेंट में बात को मान अगर बाहर विषय रहने वाले मुख्य लोगों ने ये करीब ब्रेकफास्ट बैठे सिखते बात करना बात करे कई दूर से डिपोंडेंट ला दैसा मालूम को कई दूर से तो नहीं दूर से नहीं बाहर इतनी तमस्� ಸೋ ಅದು ನಾಕೂರಲ್ಲ ಓ ಅಜೇಶು ಆಗ್ತಿದ್ರು ಆಗ್ಬೇಕು ಇತ್ತು ಜಾಸ್ತಿ ಆಗೋದು ಈ ಯಾರು ಯಾರು ಆಗ್ಬೇಕಂತ ಆಗಲಿ ಪ್ರತಿಒಂದು ಪ್ರತಿಒಂದು ಮಾಡಬೇಕು ಕಲ್ತೆ ಬೋ ಲೈಫ್ ಅಲ್ಲಿ ಜೀವ ಮಾತ್ರ ಇಲ್ಲಿ ಸ್ವಲ್ಪ ಬೋಸ್ ಇಸ್ ನೈಂಗ್ಲಿ ಮಾಡ ನಂತರ ಇತ್ತು ಅದು ಒಂದು ಒಂದರ ಆಗ್ತಿಲ್ಲ ಅತ್ರ ಏ ಇಲ್ಲ ಅವ ಏನು ಆಗ್ಲೇ ಮಾಡ್ಲಿಲ್ಲ ಅಪ್ಪ

ಈ ರಾಮಣ ಕಾಣಿಸ್ ಇಂದ್ರಿಂದ ಬಾಯ್ ಕಾಣಿಸ್ತಾಯ್ತಾ మాతన్న మెల్లరే నడుగదరే